ಹರೇ ಶ್ರೀನಿವಾಸ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಇವತ್ತು ತಮ್ಮ ಮುಂದೆ ದಾಸ ಸಾಹಿತ್ಯ ಈ ಶ್ರೇಣಿಯಲ್ಲಿ ದಾಸರ ಕೃತಿಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುವ ಒಂದು ಪ್ರಯತ್ನ. ಇವತ್ತು ನಾನು ಆರಿಸಿಕೊಂಡಿರುವಂಥ ದೇವರ ನಾಮ ಶ್ರೀ ಪುರಂದರದಾಸರ ಕೃತಿ ಈ ಪರಿಯ ಸೊಬಗಾವ ನಾವ ದೇವರಲ್ಲಿ ನಾ ಕಾಣೆ, ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ. ತಬ್ಲಾ ಸಾಥ್ ನೀಡುತ್ತಿದ್ದಾರೆ ಪಂಡಿತ್ ಶ್ರೀ ಹೇಮಂತ್ ಕುಲಕರ್ಣಿ ಅವರು ಹಾಗೂ ತಾಳದಲ್ಲಿ ಶ್ರೀಮತಿ ವೀಣಾ ಕುಲಕರ್ಣಿ ಅವರು. ಆ ಆ ಆ ಈ ಪರಿಯ ಸೊಬಗಾವ ದೇವರಲಿ ನಾ ಕಾಣೆ, ಈ ಪರಿಯ ಸೊಬಗಾವ ದೇವರಲಿ ನಾ ಕಾಣೆ, ಗೋಪಿ ಜನಪ್ರಿಯ ಗೋಪಾಲ ಗಲ್ಲದೆ, ಈ ಪರಿಯ ಸೊಬಗಾವ ದೇವರಲಿ ನಾ ಕಾಣೆ. ದೊರೆಯತನದಲ್ಲಿ ನೋಡೆ ಧರಣಿ ದೇವಿಗೆ ರಮಣ, ಸಿರಿಯತನದಲ್ಲಿ ನೋಡೆ ಶ್ರೀಕಾಂತನು. ದೊರೆಯತನದಲ್ಲಿ ನೋಡೆ ಧರಣಿ ದೇವಿಗೆ ರಮಣ, ಸಿರಿಯತನದಲ್ಲಿ ನೋಡೆ ಶ್ರೀಕಾಂತನು. ಹಿರಿಯತನದಲ್ಲಿ ನೋಡೆ ಸರಸಿಜೋದ್ಭವನಯ್ಯ, ಹಿರಿಯತನದಲ್ಲಿ ನೋಡೆ ಸರಸಿಜೋದ್ಭವನಯ್ಯ, ಗುರುವುತನದಲ್ಲಿ ನೋಡೆ ಜಗದಾದಿ ಗುರುವೇ, ಈ ಪರಿಯ ಸೊಬಗಾವ ದೇವರಲಿ ನಾ ಕಾಣೆ. ಪಾವನಾತ್ಮದಿ ನೋಡೆ ಅಮರ ಗಂಗಾ ಜನಕ ದೇವತ್ವದಲ್ಲಿ ನೋಡೆ ದಿವಿಜರೊಡೆಯ. ಪಾವನಾತ್ಮದಿ ನೋಡೆ ಅಮರ ಗಂಗಾ ಜನಕ ದೇವತ್ವದಲ್ಲಿ ನೋಡೆ ದಿವಿಜರೊಡೆಯ. ಲಾವಣ್ಯದಲ್ಲಿ ನೋಡೆ ಲೋಕಮೋಹಕನಯ್ಯ, ಲಾವಣ್ಯದಲ್ಲಿ ನೋಡೆ ಲೋಕಮೋಹಕನಯ್ಯ. ಆವಧೈರ್ಯದಿ ನೋಡೆ ಅಸುರಾಂತಕ. ಈ ಪರಿಯ ಸೊಬಗಾವ ದೇವರಲಿ ನಾ ಕಾಣೆ. ಗಗನದಲ್ಲಿ ಸಂಚರಿಪ ಗರುಡ ದೇವನೇ ತುರಗ ಜಗವಧರಿಸಿದ ಶೇಷ ಪರ್ಯಂಕ ಶಯನ. ಗಗನದಲ್ಲಿ ಸಂಚರಿಪ ಗರುಡ ದೇವನೇ ತುರಗ ಜಗವಧರಿಸಿದ ಶೇಷ ಪರ್ಯಂಕ ಶಯನ. ನಿಗಮಗೋಚರ ಪುರಂದರ ವಿಠಲ ಗಲ್ಲದೆ ಮಿಗಿಲಾದ ದೈವಗಳಿ ಈ ಭಾಗ್ಯ ಉಂಟೆ? ಈ ಪರಿಯ ಸೊಬಗಾವ ದೇವರಲಿ ನಾ ಕಾಣೆ. ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ ಈ ಪರಿಯ ಸೊಬಗಾವ ದೇವರಲಿ ನಾ ಕಾಣೆ. ಈ ಪರಿಯ ಸೊಬಗಾವ, ಈ ಪರಿಯ ಸೊಬಗಾವ, ಈ ಪರಿಯ ಸೊಬಗಾವ ದೇವರಲಿ ನಾ ಕಾಣೆ.
ನಮಸ್ಕಾರ. ತಮ್ಮೆಲ್ಲರಿಗೂ ಈ ದೇವರನಾಮ ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. ದಯವಿಟ್ಟು ಈ ದೇವರನಾಮವನ್ನು ಆದಷ್ಟು ನಿಮ್ಮ ಮಿತ್ರರು, ಬಂಧು ಬಳಗ ಅವರೆಲ್ಲರನ್ನು ಶೇರ್ ಮಾಡಿ. ನನ್ನ ಈ ಚಾನೆಲ್ ಏನಿದೆ ಅದನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಬರುವ ದಿನಗಳಲ್ಲಿ ಇನ್ನಿತರ ದೇವರನಾಮಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇವೆ. ಎಲ್ಲರಿಗೆ ಮತ್ತೊಮ್ಮೆ ಸಂಕ್ರಾಂತಿಯ ಶುಭಾಶಯಗಳು. ನಮಸ್ಕಾರ.